ಇದ್ರಾಗ ಟಮಾಟಿ ಇನ್ನು ಸ್ವಲ್ಪ ಐತಿ ಕಾಯಿಪಲ್ಲೆ. ಇವತ್ತೊಂದಿನ ನಾಳೆ ಒಂದಿನ ಆಕೈತಿ. ಇದನ್ನು ಬಾಳ ಇಲ್ಲ. ಐದಾರು ಮಂದಿ ಅದೀವಿ, ಎಲ್ಲಿ ಸಾಲ್ಬೇಕಿದು? ಇವತ್ತಾದ್ರ ಹುರಿದ್ರ ಈಟ್ ಆಗ್ತೈತಿ ಅದು ಹುರಿಯಂಟ್ಲೆ. ಇವತ್ ಪಲ್ಯ ಏಟ್ ಆಗ್ತೈತಿ ಅಟ್ ಮಾಡಿ ಸಂತಿ ತೊಂಬ ಅಂತ ಹೇಳ್ಬೇಕು. ನಮಗರೆ ಕಳ್ಸಿದ್ರ 100 ರೂಪಾಯಿ ಕೊಡ್ತಾರ. 100 ರೂಪಾಯಿ ತಗೊಂಡು ಚೀಲ ತುಂಬಾ ಸಂತಿ ತರ್ಬೇಕತ್. ಮೊದ್ಲಿನ ಕಾಲ್ ಮಾಡ್ಯಾರ ಇವ್ರು. ಈಗ 1000 ರೂಪಾಯಿ ಒಯ್ದ್ರ ಅರ್ಧ ಚೀಲ ಸಂತಿ ಬರೋದಿಲ್ಲ, ಹಂಗ ಹೇಳ್ತಾರ. ಅವ್ರಿಗೆ ಹೇಳ್ಕೊಡುದು ಚಲೋ ಅದನ್ನ. ಏನ್ ಮಾಡೋದು ಪಲ್ಯ? ಇವೇ ಹೀರಿಕಾಯಿ ಅದಲ್ಲ, ಹೀರಿಕಾಯಿ ಒಂದ್ ನಾಲ್ಕದ ಇವೊಂದಿಟ್ಟು, ಬೆಂಡಿಕಾಯಿ ತಂದಿಟ್ಟು ಪಲ್ಯ ಒಗ್ಗರಣೆ ಹಾಕಿ ಬಿಡ್ತೀನಿ. ಒಂದೇ ಬಾಳಿಕ ಒಂದೇ ಪಲ್ಯ ಮಾಡಿಬಿಡ್ತಿದ್ದೆ. ಈಗ ಕಾಳು ಏನ್ರ ಹಾಕ್ಬೇಕಂದ್ರ ಅವು ಕುದಿಸೋಕಂದ್ರ ಮೊದ್ಲೇ ಟೈಮ್ ಆಗೈತಿ. ಇನ್ನು ಅವು ಕುದ್ದು ಅವು ಒಗ್ಗರಣೆ ಹಾಕಿದ್ರಾಗೆ ರಾಮಾಯಣ ಆಕೈತಿ. ಮತ್ ನಮ್ಮ ಅತ್ತೆ ಇನ್ನ ಮಾಡಿಲ್ಲ ಇನ್ನ ಮಾಡಿಲ್ಲ ಅಂತ ಒದರ್ತಾ. ಬೇಡ ಬೇಡ, ಇದಿಷ್ಟು ಬಡ ಬಡ ಮಾಡ್ಬಿಡ್ನಿ ಸರಿ.
ಏನ್ ಮಾಡತ್ತಿ ಅಕ್ಕ? ಯಾಕ ಜೋರ್ ಬಾರಿ ಹಾಡಾಡಕತ್ತಿ? ಯಾಕ ಇವತ್ ಬಾರಿ ಖುಷಿ ಖುಷಿಯಿಂದ ಅದಿಯವ?
ಏ ತನುಜ ಬಾರ, ಏನಿಲ್ವಾ, ಇದು ಕಾಯಿಪಲ್ಲೆ ಕಡಿಮೆ ಇತ್ತ, ಅದಕ್ಕ ಬೆಂಡಿಕಾಯಿ ಇಟ್ಟು ಇದು ಹೀರಿಕಾಯಿ ಇಟ್ಟು ಮಾಡಿದ್ರಾಯ್ತು. ಹುರಿದಿಂದ ಎಟ್ ಆಕೈತಿ ಅದು ಈಟ್ ಆಕೈತಿ ಅನ್ಯಾಗ. ಅದಕ್ಕೆ ಎರಡು ಮಾಡ್ಬಿಡ್ನು, ಸುಮ್ಮನೆ ಉಳಿಸಿದ್ರು ಅವು ಒಣಗಿ ಹೊಕ್ಕವ, ಇಲ್ಲ ಕೊಳತಿರ ಹೊಕ್ಕವ. ಅದಕ್ಕೂ ಅತ್ತಿಯರು ಒದರಾಡ್ಕೋತ ಕುಂದಿರ್ತಾರವ. ಅದಕ್ಕ ಎರಡು ಮಾಡಿದ್ರಾಯ್ತು ತಂದು ನೋಡಾತಿದ್ದೆ.
ಹೌದನ? ಯಾಕ ಹಾಡ ಗೀಡ ಜೋರ್ ಐತೋ? ಯಾಕ ಬಾರಿ ಖುಷಿ ಖುಷಿಯಿಂದ ಅದಿ ಇವತ್ತ?
<laughs> ಎಲ್ಲಿ ಹಾಡ ಯವ್ವ, ಎಲ್ಲಿ ಹಾಡ? ಮತ್ತೇನ್ ಮಾಡ್ಲಿ, ಆ ರೇಡಿಯೋ ಐತ್ಯಾ, ಅದನ್ನು ಹಚ್ಚಿಸ್ಕೊಡುದಿಲ್ವ ಅತ್ತಿಯರು. ಐ ಬ್ಯಾಡ ಬಿಡ ತಗಿ, ಅದಕ್ ಸುಮ್ಮನೆ ಕರೆಂಟ್ ಬಿಲ್ ಹಾಂಗ್ ಹಿಂಗ ತಂದು ಪಟ್ ಅಂತ ತಕ್ಷ ಬಿಡ್ತಾ. ಅದಕ್ಕೆ ಏಟ್ರ ಕರೆಂಟ್ ಬಿಲ್ ಬಂದಿತ್ತು ಮಾಡಿತ್ತು. ಆ ಒಂದ್ ಈಟ್ ಹಾಡ ಕೇಳ್ಕೋತ್ ಮಾಡಿದ್ರ ಕೆಲಸ ಜಲ್ದಿ ಜಲ್ದಿ ಸಾಗ್ತೈತಿ. ನಾ ಹಂಗ ಇದು ಮಾಡ್ತಿರ್ ಬರೇ ಪಟ್ಟನೆ ಆರ್ಸುವೆ, ಹಿಂಗ್ ಒಳಗ್ ಬರೋದು ಆರ್ಸಿ ಬಿಡುದು. ಮತ್ತೆ ಟಿವಿ ಹಚ್ಚಿದೆ, ಟಿವಿನೂ ಹಚ್ಚಿ ಅಯ್ಯ ಯಾರಿಲ್ಲ ಬಿಟ್ಟಿಲ್ಲ, ಸುಮ್ಮನೆ ಹಚ್ಚುದು, ಚಂತನ ಒದರ್ಸುದು ಅದನ್ನ ಹಿಂಗ ತಂದು ಒದ್ರಾಡ ಅದನ್ನ ಬಂದ್ ಮಾಡಿ ಬಿಡು. ಒಂದೀಟ್ ಆ ಕಡೆ ಈ ಕಡೆ ಅಳಗಾಡಲ್ಲ ನೀವು, ಬಡ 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 ಬಂದಕ್ನೆ ಬಂದ್ ಮಾಡಿ ಹೋಗ್ಬಿಡುದು. ತಾ ನೋಡ್ಬಂದ್ ಸುಮ್ಮ ಕೂತ್ ನೋಡ್ತಾ, ನಾವ್ ಅನ್ನೋಟ್ಲೆ ಬರ್ತೈತಿ ಮತ್ತ.
ಹೌದ್ ಬಿಡವ್ವ, ನನಗೂ ಕೆಟ್ಟ ಬ್ಯಾಸರ ಆಗ್ತಿರ್ತೈತಿ. ಒಂದೀಟು ರೇಡಿಯೋರ ಹಚ್ಚಿದ್ರ ಇಲ್ಲ ಇದು ಹಚ್ಚಿದ್ರು ಒಟ್ಟ ಸಹ ನಿರುದಿಲ್ಲ. ಕೆಟ್ಟ ಬ್ಯಾಸರ. ಒಂದಿಟ್ಟು ತಾವೇನ್ ಕೆಲಸ ಮಾಡೋರಲ್ಲ, ಬಗ್ಸಿ ಮಾಡೋರಲ್ಲ, ಸುಮ್ ಕೂತ್ ಚಾಣಕ್ಯನ ಗತೆ ಅಕ್ಕ ತಂಗಿ ಇಬ್ರು ಮಾತ್ ಹೇಳ್ತಾರ. ಮತ್ತೇನೈತಿ, ನಾವು ಕೆಲಸ ಮಾಡೋರು ಒಂದಿಟ್ ಕೇಳ್ಕೋತ್ ಮಾಡಿದ್ರ ನಮಗೂ ಬ್ಯಾಸರ ಕಳಿತೈತಿ, ಕೆಲಸನೂ ಆಕೇತಿ.
ಹಾ, ಅದಕ್ಕ ನಾನೇ ಸುಮ್ ಹಾಡ ಗುಣ್ಕೋತ ಕೆಲ್ಸ ಮಾಡಾಕತ್ತಿದ್ದೆ. ಇಲ್ಲ ಅಂದ್ರ ಮೂಕ್ ಮೂಕ್ ಬಿದ್ದಂಗ ಆಕೇತಿವ ಮನಿ. ಮೂಕ್ ಮನ್ಯಾಗ ನಾಕ್ ನಾಯಿ ಸುತ್ತತ್ ಹಂಗ ಆಕೇತಿ.
ಮೂಕು ಏನೋ ಅಂತಾರಲ್ವ, ಗಾದೆ ಐತಲ್ಲ, ಮೂಕ್ ನಾಯಿ ಜೊತೆ ನಾಲ್ಕ್ ನಾಯಿ ಸುತ್ತೋತ್ತ, ಹಂಗಾಕೇತಿ ಬಾಳೆ ನಮ್ಮದು.
ಹೌದ್ ಬಿಡು, ಎದಕ್ ಇದು ಮಾಡುದು? ಮತ್ ನಮಗೂ ಬ್ಯಾಸರ. ಟಿವಿ ಎದಕ್ ತಂದಾರ ಯಾರಿಗ್ ಗೊತ್ತದ? ಸುಮ್ಮನೆ ದಂಡಕ್ ಮೂಲ. ಆ ನಮ್ಮ ಮನ್ಯಾಗು ಟಿವಿ ಐತಪ್ಪ ತಂದು ಹೇಳ್ಕೊಳಕ್ ತಂದಾರ ಕಾಣ್ತೈತಿ. ಒಂದ್ ಏನ್ ಚಂದ ಕೂತ್ ಆಸರ್ಕಿ ಬ್ಯಾಸರ್ಕಿ ಟಿವಿ ನೋಡ್ತೇವ ಅನ್ನಂಗಿಲ್ಲ, ಏನಿಲ್ಲ. ಪಟ್ಟನೆ ಬಂದ್ ಮಾಡ್ಬಿಡುದ, ಚಂತನ ಹಂಗೆ ಇರ್ತೈತಿ. ಒಂದ್ ಈ ಟಿವಿ ನೋಡ್ಸ್ಕೊಳಲ್ಲ, ಬಿಡುದಿಲ್ಲ.
ಹಂಗೆ ಐತವ. ನೀ ಈಗ ನೋಡಾಕತ್ತಿ, ಈಗ ಬಂದಿ. ನಮ್ಮ ಮದ್ವೆ ಆಗಿ ಬಂದಾಗ ನಿಂದು ನೋಡೇ ನೋಡಾಕತ್ತೀನಿ, ಇದೇ ಹಣೆ ಬರ ಇತ್ತು.
ಆದ್ರೂ ಯಾಕ ಇವತ್ ಬಾ ಖುಷಿ ಅದೆಯಲ್ಲ? ಇವತ್ ಜಲ್ದಿ ಜಲ್ದಿ ಅದ್ ಎಲ್ಲಾ ಕೆಲ್ಸಾನು ಮಾಡಿದಿ, ಮುಂಜಾನೆ ಜಲ್ದಿ ನಾಷ್ಟ ಆಗೈತಿ, ಎಲ್ಲ ನಾನ್ ಮಾಡುದಿತ್ತು. ಬಡ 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 ಮಾಡ್ಬಿಟ್ಟಿರ.
ಏ, ಹಂಗೇನಿಲ್ವಾ. ಅದು ಏನಂದ್ರೆ ಇವತ್ತ ನಮ್ಮವ್ವ ಬರಾಕತ್ತ. ನಿನ್ನೆ ಇವ್ರ ಫೋನಿಗೆ ರಾತ್ರಿ ಫೋನ್ ಹಚ್ಚಿಲ್ಲ ಅವ್ವ. ಇಲ್ವಾ, ನಾ ಬಾಳ ದಿನ ಆಯ್ತು, ಏನ್ ನಿಮ್ಮ ಅತ್ತಿ ಕಳ್ಸಿಲ್ಲ ಬಿಟ್ಟಿಲ್ಲ, ನಾನೇ ಬರ್ತೀನಿ, ಬಂದು ಮತ್ ಕರ್ಕೊಂಡ್ ಬರ್ತೀನಿ ಹುಡುಗನ ನಿನ್ನ. ಏನ್ ತೀರಾ ಏನ ನಮಗೂ ಮಕ್ಳು ಅನ್ನೋದು ಇರುವುದಿಲ್ಲನು? ತಮ್ ತಮ್ಮ ಮಕ್ಳು ತಂಬಲ್ಲಿ ಇರ್ತಾರ, ಮತ್ತೇನೈತ ಅವ್ರಿಗೆ, ಕೂತ್ ಬಿಡ್ತಾರ. ಮತ್ ನಮಗೂ ಮಕ್ಳು ಬರ್ಬೇಕು ಮಾಡ್ಬೇಕು, ನಮ್ದು ಮಕ್ಳ ಜೀವನ ಅನ್ಸಲ್ಲನ ಅಂತ ನಮ್ಮವ್ವ ನಿನ್ನೆ ಫೋನ್ಯಾಗ ಅನ್ನಕತ್ತಿದ್ಲು. ಅದಕ್ಕ ಬರ್ತೀನಂದ.
ಓಹೋ, ಅದಕ್ಕ ಹಿಂಗ್ ಇದೈತಿ. ಆಯ್ತ್ ತಗೋ, ಇವತ್ ಜಗಳನೇ ಆಕೇತ್ ಮನ್ಯಾಗ.
ಅಯ್ಯ, ಜಗಳ ಯಾಕೈತೆ? 2 ದಿನದ ಮೇಲೆ ನಮ್ಮವ್ವ ಬರಾಕತ್ತ.
ಅದು ಹಂಗೆ. ಯಾಕ್ ಗೊತ್ತನ? ಇವತ್ತ ನಮ್ಮ ಅವ್ವನು ಬರಾಕತ್ತ. ಹಾ, ಇಬ್ರು ಅವುಗಳು ಒಬ್ರೇ ಬರಾತಾರ. ಐ ಬೇಕತ್ಲೆ ಇಬ್ರು ಬೇಕತ್ಲೆ ಕರ್ಸ್ಯಾರ ನೋಡು, ಹೋಗೋರು ಒಮ್ಮೆ ಹೋಗೋರು. ಇಲ್ಲಿ ಕೆಲಸ ವಜ್ಜಕ್ಕಿತ್ತಲ್ಲ ಅವ್ರಿಗೆ, ಅದಕ್ಕೆ ಮುಖ ದುಮು ದುಮು ಮಾಡ್ಕೋತೀನಿ ಒದರಾಡಕ್ ನಿಂದ್ರವ್ರೇನ.
ಏನ ಏನ್ ಹೇಳಕತ್ತಿ ನೀನ? ನಿಮ್ಮವರು ಬರಾಕತ್ತಾರ? ಆಯ್ತ್ ತಗೋ ಹಂಗಾರ, ಕಳ್ಸುದೇ ಇಲ್ಲ. ಈಗ ಇನ್ನೊಂದ್ ಏನ್ ನೆಪ ಮಾಡ್ತಾ, ಈಗ ಒಬ್ರನ್ ಕಳ್ಸಿದ್ರ ಒಬ್ರಿಗೆ ಸಿಟ್ಟು ಬರ್ತೈತಿ, ಇಬ್ರು ಬ್ಯಾಡೆ ಅಂದ್ಬಿಡ್ತಾಳ ನೋಡಾಕತ್ತೀನಿ ಅತ್ತಿ.
ಏನ್ ಹೇಳಿದ್ರು ನಾ ಕೇಳೋದಿಲ್ಲ. ನಾ ಹೋಗಕ್ಕೆ ಅಂದ್ರೆ ಹೋಗಕಿನಿ. ನೀನು ಬಿಡಕ್ ಹೋಗ್ಬೇಡ, ನೀನು ಹೋಗು. ಯಾಕ ಮೂರ್ ಮಂದಿ ಇಲ್ಲನ? ಮೂರ್ ಮಂದಿ ಅದಾರ, ಅಕ್ಕ ತಂಗಿ ಮತ್ ಮಗಳದ. ಯಾಕ ಮಾಡಾಕುದಿಲ್ಲನ? ನಾವ್ ಬರುಕಿನ ಏನ್ ಮುಂಚೆ ಏನ್ ನಾವೇ ಮಾಡ್ತಿದ್ವಿ? ಹಾ, ಜಕ್ಕಸ್ಬೇಡ ಮಾಡ್ತಿದ್ರಿಲ್ಲ. ಸ್ವಸ್ತ್ಯಾರ ಬರೋಂಟ್ಲೆ ಅಟ್ ನಾಟಕ ಮಾಡ್ತಾರ, ನಮಗ್ ನೀಗಲ್ ಆಗೈತಿ ಅದು ಇದು ಅಂತಂದ್. ಏನ್ ಮತ್ ನಾವೇನ್ ಇಲ್ಲೇ ಕುಂದ್ರನ? ಚಂತನ ಬರಂಬರಿಕಲ್ಲ, ನಮ್ಗ್ ಹೋಗ್ಬೇಕು ಮಾಡ್ಬೇಕು ಅನ್ನೋದು ಇರುದಿಲ್ಲನ?
ಆ ದೇವಾ, ನಮ್ಮವ್ವನು ಹೇಳ್ತ್ನದ, ಬಾಳ ದಿನ ಆಯ್ತ್ರಿ ಕರ್ಕೊಂಡ್ ಹೊಕ್ಕಿನತ್ತಂದ. ನಾನು ಏನ್ ಆಗಿದ್ದಾಗೋಲ್ಯಾಕ ನಾನು ಹ್ಞೂ ಅಂತಂದೇ ಬಿಡ್ತೀನಿ. ಅನ್ಸ್ಕೋತ್ಕೊಂಡ್ ತೀರಾ ಮಾಡ್ತಾರ.
ಹೋಗುದೈತ ಹೋಗುದೇ, ನೀ ಯಾಕೆ ಕಟ್ಟದಾವ್ರಕಿ ಬಿಡು. ಎಲ್ಲ ಬಡ ಬಡ ಅಡಿಗೆ ಮಾಡು, ನಾನು ಅದಕ್ಕೆ ಜಲ್ದಿ ಜಲ್ದಿ ಎಲ್ಲ ಒಗದ್ ಹಾಕಿನಿ. ಅಯ್ಯ, ಅತ್ತಿಯಾರ್ಗಿ ಹೇಳೇ ಇಲ್ಲ ನಾನು. ನಿನ್ನೆ ರಾತ್ರಿ ಕರೆದಿನವ, ಅದೇನು ಎಲ್ಲ ಇಬ್ರು ಮಾತಾಡ್ಕೊಂಡು ಮಾಡ್ದಂಗ ಆಗ್ಬಿಟ್ಟೈತಿ. ನಿಮ್ಮ ಅವ್ವಾರ್ ನಿನ್ನೆ ಹಚ್ಚಾರ, ನಾನು ನಿನ್ನೆ ನಮ್ಮ ಅವ್ವಾಗ ಬಾ ಬೇತ ನಾ ಕರ್ದಿನಿ. ಏ ಅವ್ರಿಗೆ ಏನ್ ಅನ್ಸೈತಿ, ಇಬ್ರು ಮಾತಾಡ್ಕೊಂಡೆ ಕರ್ದಾರ ಇವ್ರು ಅನ್ನಂಗ ಅವ್ರಿಗೆ ಅನಿಸ್ಬಿಡ್ತೈತಿ. ಅದು ಬೇರೆ ಹೇಳಿಲ್ಲ ಇನ್ ಅದಕ್ಕೊಂದ್ ದೊಡ್ಡ ಗುದುಮುರಿ ಹಿಡಿಸ್ತಾಳ ಆಕಿ. ಅಯ್ಯ ನನಗ್ ಹೇಳಿಲ್ಲ ಬಿಟ್ಟಿಲ್ಲ ಅಂತಂದ್.
ಹೂನ ಅದೊಂದಿನ ಇಟ್ ಇದ್ದಿದ್ ಕಡ್ಡಿ ಹೋಗಿ ಗುಡ್ಡ ಮಾಡ್ತಾರ ನೋಡ, ಅಟ್ಟೆ ಸಿಗುದ್ ಬೇಕಾಗಿರ್ತೈತಿ ನಮ್ ಕಡೆದು. ತಾವೇನ್ ಮಾಡಿದ್ರು ನಡಿತೈತಿ, ನಮ್ ಕಡೆ ಬಾ ಹಿಡಿತಾರ ಇವ್ರು.
ಆಯ್ತಾ, ನೀ ಬಡ ಬಡ ಒಳಗಿನ್ ಮಾಡ್ಕೊಂಡ್ಬಿಡು. ನಾವ್ ಅಗೇನ ಹಾಕಿನಿ, ಇನ್ನ ಬಾಂಡೆ ಸಿಗಲ್ಲ, ಬಾಂಡೆ ತಿಕ್ತೀನಿ. ಅಡಿಗೆಗಿಂದ ಒಂದಿಷ್ಟ ಆಗ್ತಾವ, ಅಟ್ಟಂದ್ರೆ ಅವನು ಬರ್ತಾ ಊಟ ಮಾಡಿ ಹೋಗ್ಬಿಡು. ನಮ್ದೇನ್ ಇಲ್ಲೇ ಸಮೀಪ ಐತಿ, ನಡಿತೈತಿ. ನೀವು ಅಲ್ಲಿ ಹೋಗ್ಬೇಕಲ್ವಾ, ಅದಕ್ಕ. ಇದೆಲ್ಲಿ ಹುಣಸೆ ಅನ್ನ?
ಅದ ನಿನ್ನೆ ಹೊಲಕ್ ಹೋಗಿದ್ರಲ್ಲ, ಸೂಟಿ ಐತತ್ ಹೊಲಕ್ ಹೋಗಿದ್ರು, ತಂದಿದ್ರು ಹೊಲ್ದಾಗಿಂದು ಬಡ್ದು ಇಟ್ಟಾರ. ಅದ್ರ ಒಂದೊಂದ್ ಹುಂಚಿಕಾಯಿ ಇದ್ದು, ಹುಂಚಿಕಪ್ಪ ಅವ್ ಇದ್ದು, ಅವ್ ತೆಗೆದು ಮತ್ತ್ ಇಟ್ಟಿನಿ. ಮತ್ತ ಇದನ್ನು ಮಾಡಿರ್ ನೋಡು, ಎಲ್ಲಾನು ನಾವೇ ಮಾಡ್ಬೇಕು, ನೋಡ್ ಮಾಡಂಗಿಲ್ಲ ಮಟ್ಟಂಗಿಲ್ಲ ಒದರಾಡ್ ಕುತ್ಕೊಂಡಿರ್ತಾರ. ಅದಕ್ಕ ಒಂದಿಷ್ಟ್ ತೆಗೆದು ಅಲ್ಲಿ ಇಟ್ಟಿನಿ.
ಆಯ್ತು ತಗೋ, ನೀನು ಬಡ ಬಡ ಕೆಲಸ ಮುಗ್ಸು. ಮತ್ತೆ ಅರ್ಬಿ ಗಿರ್ಬಿ ಎಲ್ಲ ಹಾಕಿ ಇಟ್ಕೊಂಡೇನ? ನಾ ಅಂತ ನಿನ್ನೆ ರಾತ್ರಿನೇ ಹಾಕಿ ಇಟ್ಕೊಂಡಿನಿ ನೋಡ್.
ಹೌದೇನ? ಇಲ್ಲೇ ನಾ ಇನ್ನ ಹಾಕಿ ಇಟ್ಕೊಂಡೇ ಇಲ್ಲ. ಇನ್ನ ಬಂದಿಂದ ಇವ್ರ ಏನ್ ರಾಗ ತೆಗಿತಾರ ಏನ. ಮತ್ ಈ ಸಂತಿ ಏನಂದನ್? ಹ್ಞೂ ಅಂದನ?
ಹ್ಞೂ ಅಂದಾರ. ಆಯ್ತ ಹೋಗ್ ಬಾ ಅಂತಂದಾರ. ಮತ್ ಮಾಮಾರ್ ಏನಂದಾರ?
ಅಯ್ಯ ಅವರು ಹೋಗ್ ಬಾ, ನಿನ್ಗೂ ಬಾಳ ದಿನ ಆಯ್ತು, ಮತ್ ನಿನಗೂ ನೋಡ್ಬೇಕು, ತವ್ರ ಮನೆಗ್ ಹೋಗ್ಬೇಕಂತ ಅನ್ಸುದಿಲ್ಲ, ಹೋಗ್ ಬಾ, ನಾ ಯಾಕ್ ಬೇಡ ಅನ್ನಕ್ ಹೋಗ್ಲಿ ಅಂತಂದಾರ. ಇಲ್ಲಿದ್ರ ಬರೀ ನಮ್ಮವ್ವ ದಬ್ಬಿ ದಬ್ಬಿ ಕೆಲ್ಸ ಕೆಲ್ಸ ಹೋಗತ್ತಂದಾರ ಅವ್ರು. ಅವ್ರದೇನ್ ಬಂದಿಲ್ಲ ಯವ್ವ, ಈಗ ನಮ್ಮವ್ವ ಬರ್ತಾಳಲ್ಲ, ಈಕಿ ಅತ್ತಿ ಏನ ರಾಗ ತೆಗಿತಾ ಗೊತ್ತಿಲ್ಲ, ಅದಕ್ಕ ಸುಮ್ ಕೂತೀನಿ.
ಹಂಗೆ ಅಂತಾರ, ಅರ್ಬಿ ಹಾಕೊಂಡ್ ಇಟ್ಕೋ. ಮತ್ತ ಅದಕ್ಕೊಂದಮ್ಮ ಎಲ್ಲಾ ನಮ್ದು ಎಲ್ಲಾ ಚಾಕ್ರಿ ಮಾಡಿ ಮನಿ ಬಿಡ್ಸಕೇಕಿ ಹೊರ್ಸ್ಲ ದಾಟಕ್ ಕೊಡ್ತಾನ, ಎಲ್ಲಾ ಕೆಲ್ಸ ಮಾಡ್ಸೊಂದು. ಐ ಮತ್ ಅದೊಂದ್ ಐತಿ ಇದೊಂದ್ ಐತಿ ಅಂತ ನೆಪ ಮಾಡೈತ್ನಿ ಹಂಗ. ಅಯ್ಯ ಅದೊಂದಿಟ್ಟು ಒಗ್ಯಾನ ಅದಾವ, ಅದೊಂದಿಟ್ಟು ಬಾಂಡೆ ಅದಾವು, ಎಲ್ಲಾ ರಾತ್ರಿ ಅಡ್ಗಿ ಗಿಡ್ಗಿ ಎಲ್ಲಾ ಮಾಡ್ಸ್ಕೊಂಡೆ ತಳ ಬಿಡ್ಸಕೇಕಿ. ಹಂಗೆ ಬಿಡ್ತಾತ್ ಮಾಡಿ ನೀನ್.
ಹ್ಞೂ ಏನ್ ಮಾಡುದು, ಅದಕ್ಕ ಇನ್ನಿಕ್ಕಿ ನಮ್ಮ ಅತ್ತಿದ ಗುಣ ಗೊತ್ತದವ, ಎಲ್ಲ ತೊಳಸ್ಕೊಂಡು ಬಳಸ್ಕೊಂಡೆ ತಳ ಬಿಡಿಸ್ತಾನೋ ಗೊತ್ತೈತಿ. ಅದಕ್ಕ ಒಟ್ಟು ಬಡ ಬಡ ಎದ್ದು ಮಾಡಾಕತ್ತೀನಿ. ಅಕ್ಕ ತಂಗಿದೇನ ಜೋರ್ ಜೋರ್ ಮಾತ್ನಾಡ್ದಾವು, ಮತ್ ಇವತ್ತು ಜಲ್ದಿ ಎದ್ದೆ ಎಲ್ಲ ಪಟ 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 ಕೆಲ್ಸಾನು ಮಾಡಾಕತ್ತಾರ ಏನನ. ಆಯ್ತು, ನೀ ಹೋಗ್ ಮಾಡ್ ಹೋಗು, ನಾನು ಬಡ ಬಡ ಅಡ್ಗಿ ಮಾಡ್ಬಿಡ್ತೀನಿ. ಈ ಮಾಳ್ಗಿ ಮೇಲೆ ಮತ್ತ ಕಸ ಎಲಿ ಎಷ್ಟ್ ಉದುರೈತ್ ನೋಡೋದು. ಒಬ್ರು ಅದನ್ನ ತಲೆ ಕೆಡ್ಸೋದೇ ಇಲ್ಲ, ಎಲ್ಲ ನಾ ಕೈ ಹಚ್ಚಿದಾಗೆ ಎಲ್ಲ ಆಗು. ಮೊನ್ನೆನೆ ನಾನೇ ಏರಿ ಮ್ಯಾಲ ಏರಿ ಸ್ವಚ್ಛ ಮಾಡು ಮುಂದ ಬಿದ್ದಿನಿ, ಅಟ್ಟು ಅರಿವಿಲ್ ನೋಡು. ಏರ್ಬೇಕು, ಸೂಟಿ ಇದ್ದಾಗ ಮಾಡ್ಬೇಕು ಕೆಲ್ಸ. ಒಂದೀಟ್ ಏನೂ ಇಲ್ಲ. ಇವು ಎರಡು ಸಸ್ಯರ್ದಾವ, ಇವು ಎದಕ್ಕೂ ಉಪಯೋಗ ಇಲ್ಲ. ಓಟು ಹಾರ್ ಹಾರ್ ಬಂದು ಇಲ್ಲಿ ಮುಂದ್ ಬೀಳಾಕತೈತಿ. ಏನ್ ಕೆಲ್ಸ ಮಾಡ್ತಾವ ಬಿಡ್ತಾವ, ಇನ್ನ ಜವಾಬ್ದಾರಿ ಅನ್ನೋದೇ ಇಲ್ಲ.
ಏನ್ ಮಾಡಕತ್ತಾಳ ನಮ್ಮ ಅಕ್ಕ? ಅಲ್ಲಿ ಮನಿನೇ ಹತ್ಕೊಂಡ್ ಉರ್ಯಾಕತೈತಿ. ಯಾಕ ಯಾಕ
ಯಾಕ ಏನಾಯ್ತು?
ಏನ್ ಮಾಡಕತ್ತಿ ನೀನು?
ಮ್ಯಾಲ ಕಸ ತೆಕ್ಕಿ ಬಿದ್ದೈತವ್, ಎಲಿ ಗಿಲಿ ಎಲ್ಲಾ ಉದುರಿ ಮಾಳಿಗೆ ಮ್ಯಾಲ ಬಿದ್ದೈತಿ. ಸ್ವಚ್ಛ ಮಾಡ್ಬೇಕು ಅನ್ನೋದು ಯಾರಿಗೂ ಗೊತ್ತಿಲ್ಲ, ಅದೇ ನೋಡಾಕತ್ತಿದ್.
ಕಸ ಹಾರಿ ಎಡಸ್ಲಿ ಬಿಡು, ಇಲ್ಲಿ ಏನಾಗತೈತಿ ಗೊತ್ತೈತೆ ನಿನಗ? ಇನ್ನೊಂದ್ರಿ ಈ ಸ್ಟೋರಿ ಎಂಡ್ ಒಳಗ ನಾನು ವಿಶ್ ಹೇಳಿನಿ. ಒಬ್ರು ಕಮೆಂಟ್ ಮಾಡಿದ್ರು ನಿನ್ನೆ, ಬಟ್ ನಂಗೆ ನಿನ್ನೆ ಹೇಳಕ್ಕಾಗಿಲ್ಲ. ಮಂಜು ಮಮತಾ ಅನ್ನೋರು ಅವ್ರ ಮಗನ್ ಬರ್ತ್ಡೇ ಇದೆ ಅಂತ ವಿಶ್ ಮಾಡಂತ ಹೇಳಿದ್ರು. ಅದನ್ನ ಲಾಸ್ಟ್ ಎಂಡ್ ಒಳಗೆ ಹೇಳ್ತೀನಿ, ಪ್ಲೀಸ್ ಬೇಕಾದ್ರೆ ನೀವು ನೋಡ್ಬೋದು.
ಏನಾಯ್ತು ಈಗ ಅಂತದು?
ಅಯ್ಯ, ನಿನ್ ಸಸ್ಯಾರಿಬ್ರು ಮಾತಾಡಕತ್ತಿದ್ರ ಅಡಿಗೆ ಮನ್ಯಾಗ, ನಾನ ನನ್ ಕಿವಿಯಾರ ಕೇಳ್ಸ್ಕೊಂಡಿನ್ ಗೊತ್ತನ? ಅವ್ರ ಅವುಗಳು ಬರತ್ತಾರ ಇಬ್ರು ಅವ್ರ ಅವುಗಳು.
ಈಗ ಯಾಕೆ ಬರ್ತಾರ? ನೀ ತೀರಾ ಹೇಳಕ್ಕೆ ಹಂಗ್ ಬರ್ತಿದ್ರೆ ಹೇಳ್ತಿದ್ರು ಅವ್ರು.
ಅಯ್ಯ, ನಾನೇ ಕೇಳಿನಿ ಅಂತ ಹೇಳ್ತೀನಿ. ಏನ ರಾತ್ರಿ ಫೋನ್ ಹಚ್ಚಿದ್ಲತ್ತ ಅವ್ರವ್ವ, ಅದಕ್ಕ ಬರಾಕತ್ತಾರತ್ತ ಅವ್ರಿಬ್ರು, ಕರ್ಕೊಂಡ್ ಹೋಗಾಕ್ ಬರಾಕತ್ತಾರತ್ತ. ಇವ್ರು ಮಾತಾಡತ್ತಿದ್ರು, ಹೊಕ್ಕೇವ ನಮಗೂ ಕೆಟ್ಟ ಬ್ಯಾಸರ ಐತಿ, ಇಲ್ಲಿ ಏನ್ ಬರೇ ಇದ್ದಿದ್ದು ಇವ್ರದ್ ಮಾಡುದೇ ಆಕೇತ್ ನನಗ್. ಹಾ ಹಿಂಗತ್ತ ಇಬ್ರು ಅಕ್ಕ ತಂಗ್ಯಾರು ಮಾತಾಡಕತ್ತಿದ್ರು. ನಾನೇ ಕೇಳಿನಿ, ಅಲ್ಲ ಆಯ್ತಾ ನಿನಗ ಈ ಮನ್ಯಾಗ ಹಿರೇ ಮನುಷ್ಯ ಅದಿ ಅನ್ನೋದು ಒಂದ್ ಏಟು ಕಿಮ್ಮತ್ತಿಲ್ಲ ನೋಡು, ಬರಾಕತ್ತಾರ ಮಾಡತ್ತಾರ ಹೊಕ್ಕೇವ ಅನ್ನೋದು ಒಂದ್ ಏಟ್ರ ಹೇಳ್ಬೇಕು ಮಾಡ್ಬೇಕು ಏನೇನು ಇಲ್ಲ. ಆಯ್ತಾ ನೀನ್ ಈಗ ಮೂಲಿ ಗುಂಪಿ ಮಾಡಿದ್ರು ಅವ್ರು.
ಏನ ಹೇಳತ್ತಿದ್ ಕರೇನೆ? ನನಗ್ ಹೇಳುದಿಲ್ಲ ಮಾಡುದಿಲ್ಲ, ನಾ ಮನ್ಯಾಗ ಒಬ್ಬ ಕಿರಿಯ ಮನುಷ್ಯ ಅದೀನಿ ಅನ್ನೋದು ಕಿಮ್ಮತ್ತ ಗಿಮ್ಮತ್ತ ಏನಿಲ್ಲನ? ತಾವೇ ತಾವ್ ನಿರ್ಧಾರ ತಗೊಳಕತ್ತಾರನ? ಬರ್ಲಿ ಬರ್ಲಿ ಮಾಡ್ತೀನಿ.
<laughs> ಹೋಗ್ ಹೋಗ್, ಇವ್ರಿಬ್ರು ಸೇರಿ ನನಗ್ ನಾಟಕ ಮಾಡಿದ್ರಲ್ಲ, ಹಾ ನನಗ ಕಳ್ಳಿಯನ್ನು ಪಟ್ಟ ಹೊರಿಸಿದ್ರಲ್ಲ ನೀವು. ಮಾಡ್ತೀನಿ ಮಾಡ್ತೀನಿ, ನಮ್ಮಕ್ಕ ಬರಾಕತ್ತ ಇಲ್ಲಿಂದ ಸಿಟ್ಟಿಗೆರೆ ಬೈಸ್ಕೋರಿ ನಟ್. ನಿಮ್ಮ ಅವ್ದ್ಯಾರ ಬಂದಿ, ನಿಮ್ಮ ಅವ್ದ್ಯಾರ ಮುಖಕ್ಕಿಟ್ಟು ಮಂಗಳಾರತಿ ಎತ್ತಾಳ ಕುಂದ್ರಿ ಗೊತ್ತಾಕೈತಿ. ನನ್ ತಂಟೆಗೆ ಬಂದ್ರ ನಾ ಬಿಟ್ಟೆನೇನ? ಅಷ್ಟು ಜಲ್ದಿ ಮರಿತೀನಿ ಅಂತ ತಿಳ್ಕೊಂಡಾರ ಇವ್ರು ಇಬ್ರು ಬೆಂಡ್ಲ್ಯಾರ. ಮಾಡ್ತೀನಿ ಮಾಡ್ತೀನಿ, ನನಗೆ ಇನ್ನ ತನ ಸಮಾಧಾನ ಇಲ್ಲ. ನಾ ಮಾಡ್ಲಾರ್ದ ಕಳತನ ನನ್ನ ಮ್ಯಾಲ ಹೊರಿಸಿದ್ರಲ್ಲ, ಈಗ ಏನ್ ಮಾಡಿದ್ರು ಎಲ್ಲಾರ ಮನಸ್ಸಿನಾಗೂ ಅದೇ ಇರೋದೀಗ. ನಾ ಎಟ್ ನಾ ಮಾಡಿಲ್ಲ ಮಾಡಿಲ್ಲ ಅಂದ್ರು ಏನ್ ಮಾಡ್ಲಿ, ಪ್ರೂಫ್ನು ಏನೂ ಇಲ್ಲ, ಏನ್ ಪ್ರೂಫ್ ಇಲ್ಲ, ಏನಿಲ್ಲ, ಸಾಕ್ಷಿನೂ ಇಲ್ಲ. ಅದಕ್ಕ ಏನ್ ಮಾಡ್ಲಿ ಅನ್ನೋ ತಿಳಿಯಲಾಗೈತಿ. ನೆನಸ್ಕೊಂಡ್ರ ಮೈ ಉರಿತೈತಿ ಹಂಗೆ.
ಹಾಯ್ ಫ್ರೆಂಡ್ಸ್, ಒಂದು ಕಮೆಂಟ್ ಬಂದಿತ್ತು, ನಿನ್ನೆನೆ ಕಮೆಂಟ್ ಮಾಡ್ಯಾರ ಅವರು. ಯಾರಂದ್ರ ಅವ್ರ ಯೂಸರ್ ಐಡಿ ನೇಮ್ ಬಂದ್ಬಿಟ್ಟು ಮಂಜು ಮಮತಾ ಅನ್ನೋರು. ನಂಗೆ ನಿನ್ನೆ ಕಮೆಂಟ್ ಮಾಡ್ಯಾರ. ನನಗೆ ನಿನ್ನೆ ವಿಡಿಯೋ ಹಾಕಕ್ ಆಗಿಲ್ಲ, ಅದಕ್ಕೆ ನಾ ಇವತ್ತು ಅವ್ರ ಕಮೆಂಟ್ನ ಓದಾಕತ್ತೀನಿ. ಶಿಲ್ಪಾ ಮೇಡಮ್, ಇವತ್ತು ನಮ್ಮ ಮಗನ ಬರ್ತಡೇ ಇದೆ, ವಿಶ್ ಮಾಡಿ, ನೇಮ್ ದೀಪಿತ್ ಅಂತ ಅವರು ಮೆನ್ಷನ್ ಮಾಡಿದ್ದಾರೆ. ಸೊ ಸಾರಿ, ನಿನ್ನೆ ನನಗೆ ವಿಡಿಯೋ ಮಾಡಕ್ ಆಗಿಲ್ಲ, ಅದಕ್ಕೋಸ್ಕರ ನಾನು ಇವತ್ತು ಹೇಳ್ತಾ ಇದ್ದೀನಿ, ಬೇಜಾರು ಮಾಡ್ಕೋಬೇಡಿ ಪ್ಲೀಸ್. ಸ್ಟೋರಿ ಎಂಡಲ್ಲಿ ನೋಡಿ ಅಂತ ನಾನು ಅವಾಗಲೇ ಹೇಳಿದ್ದೆ, ಈಗಲೂ ಹೇಳ್ತಾ ಇದ್ದೀನಿ. ಮಂಜು ಮಮತಾ ಅವರೇ, ನಿಮ್ಮ ಮಗ ದೀಪಿತ್ಗೆ ನನ್ನ ಕಡೆಯಿಂದ, ನನ್ನ ಚಾನೆಲ್ ಕಡೆಯಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. Belated happy birthday. ದೇವರು ಒಳ್ಳೇದ್ ಮಾಡ್ಲಿ, ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಮೊನ್ನೆ ತಾನೇ ಶಿವರಾತ್ರಿ ಮುಗಿದಿದೆ. ಆ ಶಿವ ನಿಮ್ಗೆ ಎಲ್ಲಾನು ಕರುಣಿಸ್ಲಿ, ನೀವು ಅನ್ಕೊಂಡಿರೋ ಎಲ್ಲ ಕೆಲಸ ಆಗ್ಲಿ ಅಂತ ನಾನು ನಿಮ್ಮ ಮಗನ್ಗೆ, ನಿಮ್ಮ ಫ್ಯಾಮಿಲಿಗೆ ಎಲ್ರಿಗೂ ನಿಮ್ಮ ಪರವಾಗಿ ನಾನು ದೇವ್ರ ಹತ್ರ ಪ್ರೇ ಮಾಡ್ತೀನಿ. ಎಲ್ರೂ ಖುಷಿಯಾಗಿ ನಗ್ನಗ್ತಾ ಇರಿ. ಒನ್ ಡೇ ಲೇಟ್ ಆಗಿದ್ದಕ್ಕೆ ಬೇಜಾರು ಮಾಡ್ಕೋಬೇಡಿ. ಮುಂದಿನ ಎಪಿಸೋಡ್ ಒಳಗ ನಮ್ಮ ತಾಯಿಯವರು, ತನುಜಾನ್ ತಾಯಿಯವರು, ಅವರ ನಮ್ಮವ್ವಾರ್ ಬಂದಾಗ ಏನಾಗ್ತೈತಿ, ನಮ್ಮ ಅತ್ತೆ ಹೆಂಗ್ ರಿಯಾಕ್ಟ್ ಮಾಡ್ತಾ ಅನ್ನೋದು ಮುಂದ್ ನೋಡ್ರಿ, ಇಂಟ್ರೆಸ್ಟ್ ಇರ್ತೈತಿ. ಅಲ್ಲಿವರೆಗೂ ನನ್ನ ವಿಡಿಯೋನ ಹಿಂಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you so much ನಿಮ್ಮೆಲ್ಲರಿಗೂ.